ಹಾಯ್ ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಸಂಚಿಕೆ ನಾನ್ನೂರ ನಲವತ್ತೇಳರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಕಾವೇರಿ ಅಲ್ಲಿಂದ ಹೋಗ್ಲಿಕ್ಕೆ ಅಂತ ಹೋಗ್ತಾಳೆ. ಬಟ್ ಆದರೆ ಲಕ್ಷ್ಮಿ ಬಿಡೋದಿಲ್ಲ. ಅತ್ತೆ, ಇಲ್ಲಿ ನಿಮ್ಮ ಇಂಪಾರ್ಟೆನ್ಸ್ ತುಂಬ ಇದೆ, ಸ್ವಲ್ಪ ವೇಟ್ ಮಾಡಿ ಅಂತ ಅಲ್ಲಿಗೆ ಕಾವೇರಿ ನಿಂತ್ಕೊಳ್ಳಿ ಅಂತ ಹೇಳ್ತಾಳೆ. ಆದ್ಮೇಲೆ ಇಷ್ಟು ದಿವಸ ಮಗಳು ಕಾಟ ಮಾತ್ರ ಇತ್ತು, ಇನ್ಮೇಲೆ ಅಮ್ಮ ಬೇರೆ ಬಂದಿದ್ದಾಳೆ, ಇಬ್ರು ಸೇರ್ಕೊಂಡು ಅದೇನು ಮಾಡ್ತಾರೋ ಏನೋ, ಈ ಲಕ್ಷ್ಮಿಗೆ ತಲೆ ತುಂಬಿ ಅದೇನು ಮಾಡಿದಾರೋ ಏನೋ ಅಂತ ಲಕ್ಷ್ಮಿಗೆ ಕಾವೇರಿ ಹೇಳ್ತಾ ಇರ್ತಾಳೆ. ಅದಕ್ಕೆ ಲಕ್ಷ್ಮಿ ಹೇಳ್ತಾಳೆ, ಅತ್ತೆ ಸಾಕು, ಇಷ್ಟು ದಿವಸ ನೀವು ಮುಸ್ಕಾಕೊಂಡು ಕಣ್ಣ ಮುಚ್ಚಲಾಡಿದ್ದು ಸಾಕು, ಇನ್ಮೇಲೆ ಈ ವಾಟ ನಡೆಯಲ್ಲ ಅಂತೆಲ್ಲ ಲಕ್ಷ್ಮಿ ಹೇಳ್ತಾ ಇರ್ತಾಳೆ. ತಕ್ಷಣ ಕೃಷ್ಣ ಹೇಳ್ತಾನೆ, ಲಕ್ಷ್ಮಿ ನೀ ಅದೇನು ಹೇಳ್ಬೇಕು ಅದನ್ನೇ ಕರೆಕ್ಟಾಗಿ ಹೇಳ್ಬಿಡು, ಈ ರೀತಿ ಎಲ್ಲ ಮನೆಯ ಮುಂದೆಲ್ಲ ಈ ರೀತಿ ಅವಮಾನ ಎಲ್ಲ ಮಾಡೋಕೋಬೇಡ ಅಂತೆಲ್ಲ ಕೃಷ್ಣ ಹೇಳ್ತಾನೆ. ಅದಾದ್ಮೇಲೆ ಲಕ್ಷ್ಮಿ ಹೇಳ್ತಾಳೆ, ಇಲ್ಲ ಮಾವ, ನಾನು ಕರೆಕ್ಟಾಗಿ ಹೇಳ್ತಾ ಇದ್ದೀನಿ, ಅದಕ್ಕೆ ಸಾಕ್ಷಿ ಅಂತದನ್ನೆಲ್ಲ ತಗೊಂಡು ಬಂದು ನಾನು ಈ ರೀತಿ ಮಾತಾಡ್ತಿರೋದು ಅಂತೆಲ್ಲ ಲಕ್ಷ್ಮಿ ಕೂಡ ಹೇಳ್ತಾಳೆ. ಅದಾಗಿ ಸ್ವಲ್ಪ ಹೊತ್ತಾದ್ಮೇಲೆ ವೈಷ್ಣವ್ ಕೂಡ ಹೇಳ್ತಾನೆ, ಲಕ್ಷ್ಮಿ ನೀನು ಏನು ಹೇಳಬೇಕು ಅದನ್ನ ಕರೆಕ್ಟಾಗಿ ಹೇಳು, ಈ ರೀತಿ ಪ್ರತಿಯೊಬ್ಬರ ಮುಂದೆ ನೀನು ಈ ರೀತಿ ಹೇಳೋದು ಅದು ಸರಿಯಲ್ಲ ಅದು ಅಂತೆಲ್ಲ ಹೇಳ್ತಾ ಇರ್ತಾರೆ. ಅದಕ್ಕೆ ಮತ್ತೆ ಹೇಳ್ತಾಳೆ, ನೋಡಿ ವೈಷ್ಣವರೇ, ಹಿರಿಯರು ಮತ್ತೆ ಕಿರಿಯರು ಅಂತ ನೋಡ್ಕೊಂಡು ಮಾತಾಡ್ಲಿಕ್ಕೆ ನನಗೆ ಗೊತ್ತು, ಆದ್ರೆ ಅಲ್ಲಿ ತಪ್ಪು ಮಾಡಿದ್ರೆ ನಾವು ಅದನ್ನ ನೋಡ್ಕೊಂಡು ಸುಮ್ಮನೆ ಕೂರೋಳಲ್ಲ ಅಂತೆಲ್ಲ ಲಕ್ಷ್ಮಿ ವೈಷ್ಣವ್ಗೆ ಹೇಳ್ತಾ ಇರ್ತಾಳೆ. ಅದಕ್ಕೆ ವೈಷ್ಣವ್ ಹೇಳ್ತಾನೆ, ನನಗಂತೂ ಈ ಮಾತು ಕೇಳಿ ಕೇಳಿ ಸಾಕಾಗೋಗಿದೆ, ಅದೇನಂತ ಕರೆಕ್ಟಾಗಿ ಹೇಳ್ಬಿಡು, ಇವತ್ತೇ ತೀರ್ಮಾನ ಆಗಲಿ, ಪ್ರತಿಯೊಂದು ಕೂಡ ಡೈಲಿ ಇದೇ ವಿಷಯ ಎತ್ತಿ ಎತ್ತಿ ನನಗೆ ತಲೆ ಕೆಟ್ಟೋಗಿದೆ ಅಂತೆಲ್ಲ ವೈಷ್ಣವ್ ಹೇಳ್ತಾನೆ. ಅದಕ್ಕೆ ಲಕ್ಷ್ಮಿ ಕೂಡ ಹೌದು, ನಾನೀಗ ಒಂದು ಸಾಕ್ಷಿ ನಾನು ತೋರಿಸ್ತೀನಿ ಅಂತೆಲ್ಲ ಆ ಒಂದು ಕ್ಯಾಮ್ರಾ ಕೂಡ ಅವಳು ತೋರಿಸ್ತಾಳೆ. ಅದಕ್ಕೆ ಲಕ್ಷ್ಮಿ ಹೇಳ್ತಾಳೆ, ನೋಡಿ ವೈಷ್ಣವರೇ, ಇದೇ ಆ ಕ್ಯಾಮ್ರಾ, ಈ ಕ್ಯಾಮ್ರಾನ ಕೀರ್ತಿ ಆ ಬೆಟ್ಟದ ಮೇಲೆ ಫಿಕ್ಸ್ ಮಾಡಿದ್ಲು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಹಾಗಿದ್ರೆ ಈ ಕ್ಯಾಮ್ರಾ ನನಗೆ ಯಾರ್ದು ಸಿಕ್ತು ಅಂತೆಲ್ಲ ವೈಷ್ಣವ್ ಕೇಳ್ತಾನೆ. ಈ ಕ್ಯಾಮ್ರಾ ನನಗೆ ಇಲ್ಲಿಗೆ ಮಂಗಳಮುಖಿ ವೇಷ ಬಂದಿದ್ರಲ್ಲ ಆ ಬೆಟ್ಟದ ಮಾದೇವಯ್ಯ ಅವ್ರು ನನಗೆ ಈ ಕ್ಯಾಮ್ರಾನ ಕೊಟ್ಟೋಗಿದ್ದು ಅಂತೆಲ್ಲ ಹೇಳ್ತಾ ಇರ್ತಾನೆ. ವೈಷ್ಣವ್ ಮತ್ತೆ ಕೇಳ್ತಾನೆ, ಹಾಗಿದ್ರೆ ಆ ಕ್ಯಾಮ್ರಾ ಯಾಕೆ ಫಿಕ್ಸ್ ಮಾಡಿದ್ರು ಏನು ಅಂತೆಲ್ಲ ವೈಷ್ಣವ್ ಕೇಳ್ತಾನೆ. ಆಗ ಲಕ್ಷ್ಮಿ ಹೇಳ್ತಾಳೆ, ಯಾಕೆ ಫಿಕ್ಸ್ ಮಾಡಿದ್ರು ಏನ್ ಫಿಕ್ಸ್ ಮಾಡಿದ್ರು ನಂಗೆ ಗೊತ್ತಿಲ್ಲ, ಬಟ್ ಆದ್ರೆ ಇದರಲ್ಲಿ ಪ್ರತಿಯೊಂದು ಕೂಡ ರೆಕಾರ್ಡ್ ಆಗಿದೆ ಅಂತೆಲ್ಲ ಲಕ್ಷ್ಮಿ ಹೇಳ್ತಾಳೆ. ಮತ್ತೆ ಇಲ್ಲಿ ಅಂಕಿತ್ ಆ ರಮ್ಮು ವಿಷಯ ಕೇಳಲಿಕ್ಕೆ ಅಂತ ಡಾಕ್ಟರ್ ಹತ್ರ ಬಂದಿರ್ತಾನೆ. ಆದ್ರೆ ಡಾಕ್ಟರ್ ಏನು ಕೂಡ ಹೇಳೋದಿಲ್ಲ. ನಮ್ಮಪ್ಪ ಯಾರು ಅಂತ ಅವನು ಕೂಡ ಕೇಳ್ತಾನೆ. ಆ ವಿಷಯ ನೀನು ಕೇಳಬಾರ್ದು, ನಾನು ಹೇಳೋ ಹೇಳೋದು ಇಲ್ಲ, ನಾನು ಬ್ಯುಸಿ ಇರ್ತೀನಿ, ಮತ್ತೆ ಬರಬೇಡ ಅಂತ ಹೇಳಿ ಡಾಕ್ಟ್ರಿಂದ ಅಲ್ಲಿಂದ ಕಳಿಸ್ತಾರೆ. ಕೀರ್ತಿ ಎಲ್ಲೂ ಓಡೋಗಿಲ್ಲ, ಅದೇ ರೀತಿ ಎಲ್ಲೂ ಮಿಸ್ಸಿಂಗ್ ಕೂಡ ಆಗಿಲ್ಲ. ಇಲ್ಲಿ ಕಾವೇರಿ ಅತ್ತೆ ಕೈಲಿ ಗನ್ನಿತ್ತು. ಅದಾದ್ಮೇಲೆ ಏನಾಯ್ತು ಅಂತ ಅವ್ರಿಗೆ ಗೊತ್ತು. ಆ ಪ್ರತಿಯೊಂದು ವಿಡಿಯೋ ಕೂಡ ಇಲ್ಲಿ ರೆಕಾರ್ಡ್ ಆಗಿದೆ, ಯಾಕಂದ್ರೆ ಇವರೇ ಏನೋ ಮಾಡಿದ್ದಾರೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ನಾನೀಗ ಒಂದು ವಿಡಿಯೋ ಹಾಕಿದ್ರೆ ಪ್ರತಿಯೊಂದು ಕೂಡ ಗೊತ್ತಾಗುತ್ತೆ ಅಂದ್ಬಿಟ್ಟು ಅಲ್ಲಿ ಎಲ್ಲ ಹೇಳ್ತಾ ಇರ್ತಾಳೆ. ಅದಾದ್ಮೇಲೆ ಆ ವಿಡಿಯೋ ಹಾಕು ಅಂತ ವೈಷ್ಣವ್ ಕೂಡ ಹೇಳ್ತಾನೆ. ಅದೇ ರೀತಿ ಅವಳು ಆ ವಿಡಿಯೋನ ಪ್ಲೇ ಮಾಡ್ಲಿಕ್ಕೆ ಅಂತ ಆ ಟಿವಿ ಹತ್ರ ಹೋಗ್ತಾಳೆ. ಲಕ್ಷ್ಮಿ ಆ ಒಂದು ವಿಡಿಯೋನ ಪ್ಲೇ ಮಾಡ್ಲಿಕ್ಕೆ ಪ್ರತಿಯೊಂದು ಕೂಡ ಟಿವಿಗೆ ಕನೆಕ್ಟ್ ಮಾಡ್ತಾಳೆ. ಕನೆಕ್ಟ್ ಮಾಡಿ ಸ್ವಲ್ಪ ಹೊತ್ತಾದ್ಮೇಲೆ ಲೋಡಿಂಗ್ ಲೋಡಿಂಗ್ ಅಂತ ಬರುತ್ತೆ. ಲೋಡಿಂಗ್ ಆದ್ಮೇಲೆ ಪ್ರತಿಯೊಬ್ರು ಕೂಡ ನೋಡ್ಲಿಕ್ಕೆ ತುಂಬಾ ಕಾತರವಾಗಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ತಕ್ಷಣ ಅಲ್ಲಿ ಕಾವೇರಮ್ಮ ಹಾಯ್ ಪುಟ್ಟ ಹ್ಯಾಪಿ ಬರ್ತ್ಡೇ ಅಂತ ಒಂದು ವಿಡಿಯೋ ಬರುತ್ತೆ. ಆದ್ರೆ ಲಕ್ಷ್ಮಿಗೆ ಅಲ್ಲಿ ತುಂಬಾ ಶಾಕ್ ಆಗುತ್ತೆ, ಏನು ವಿಡಿಯೋ ಬರುತ್ತಲ್ಲ ಅಂತ ನೋಡ್ತಾ ಇರ್ತಾಳೆ. ಇಲ್ಲಿ ಈ ಪ್ಲಾನ್ ಮಾಡಿದ್ದು ಲಕ್ಷ್ಮಿನೇ, ಈ ರೀತಿ ಮಾಡಿದ್ರೆ ಸರ್ಪ್ರೈಸ್ ಆಗಿರುತ್ತೆ ಅಂತ ಲಕ್ಷ್ಮಿ ಹೇಳಿದ್ದಂತ ಆ ವಿಡಿಯೋದಲ್ಲಿ ಬರ್ತಾ ಇರುತ್ತೆ. ಬಟ್ ಆದ್ರೆ ಇಲ್ಲಿ ಪ್ರತಿಯೊಬ್ಬರು ಕೂಡ ತುಂಬಾ ಶಾಕ್ ಆಗುತ್ತೆ. ಇನ್ನು ಸಾಕ್ಷಿ ಹೇಳ್ತೀನಿ ಅಂತ ಹೇಳಿದ್ರು, ಒಂದು ಈ ವಿಡಿಯೋ ವಿಡಿಯೋ ಹಾಕಿದಾರಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇಲ್ಲಿ ಕಾವೇರಿ ಮನ್ಸಲ್ಲಿ ಅಂದ್ಕೊಂತಾಳೆ, ಏನ್ ಲಕ್ಷ್ಮಿ ಸತ್ಯ ಮೀನಿನಷ್ಟು ನುಣುಪು ಅಂತ ಹೇಳ್ತಲ್ಲ, ಅದೇ ರೀತಿ ನಾನು ನನ್ನ ಹಿಡಿಯೋಕೆ ಅಷ್ಟೊಂದು ಈಸಿ ಅಲ್ಲ ಅಂತೆಲ್ಲ ಮನ್ಸಲ್ಲಿ ಅಂದ್ಕೊಂಡು ಅವಳು ಕೂಡ ವಿಡಿಯೋ ನೋಡ್ತಾ ಇರ್ತಾಳೆ. ತಕ್ಷಣ ವಿಡಿಯೋ ಎಲ್ಲ ಆದ್ಮೇಲೆ ನೆಕ್ಸ್ಟು ಕಾವೇರಿ ಹೇಳ್ತಾಳೆ, ಲಕ್ಷ್ಮಿ ನೀನ್ ಮಾಡಿದ್ ನೋಡಿದ್ರೆ ಈ ಹುಡುಗಿ ಏನೋ ಮಾಡ್ತಾಳೆ ಅಂದ್ಕೊಂಡೆ, ಬಟ್ ಆದ್ರೆ ಈ ರೀತಿ ಸರ್ಪ್ರೈಸ್ ಕೊಡ್ತೀಯಾ ಅಂತ ನಂಗೆ ಗೊತ್ತಿರಲಿಲ್ಲ, thank you thank you so much ಅಂತ ಅವಳನ್ನ ಅಪ್ಕೊಳಕಂತ ಹೋಗ್ತಾಳೆ. ತಕ್ಷಣ ಲಕ್ಷ್ಮಿಗೆ ಸಿಟ್ಟು ಬರುತ್ತೆ. ಸಿಟ್ಟು ಬಂದು ಆ ವಿಡಿಯೋ ಎಲ್ಲಿ ಅತ್ತೆ, ಸಾಕು ನಾಟಕ ಮಾಡಿದ್ದು, ಮತ್ತೆ ನೀವು ನಾಟಕ ಮಾಡ್ಲಿಕ್ಕೆ ಬರಬೇಡಿ ಅಂತ ಜೋರಾಗಿ ಅವಳನ್ನ ಹಿಂದಕ್ಕೆ ನುಗ್ತಾಳೆ. ತಕ್ಷಣ ಪ್ರತಿಯೊಬ್ಬರು ಕೂಡ ಬಂದು ವೈಷ್ಣವ್ ಹೇಳ್ತಾನೆ, ಲಕ್ಷ್ಮಿ ಏನ್ ಮಾಡ್ತಿದ್ಯಾ ಅಂತೆಲ್ಲ ಕೇಳ್ತಾನೆ. ಆಗ ವೈಷ್ಣವರೇ ನೀವು ಸುಮ್ಮನೆ ಇರಿ ಅಂತ ಲಕ್ಷ್ಮಿ ಕೂಡ ಹೇಳ್ತಾಳೆ. ಅದಾದ್ಮೇಲೆ ಅತ್ತೆ ಆ ವಿಡಿಯೋ ಎಲ್ಲಿ, ಆ ವಿಡಿಯೋ ನೀವೇನ್ ಮಾಡಿದ್ರಿ, ಚೇಂಜ್ ಮಾಡಿದ್ದೀರಾ, ಯಾಕೆ ಬದಲಾಯಿಸಿದ್ರಿ ಅಂತೆಲ್ಲ ಮತ್ತೆ ಕೇಳ್ತಾಳೆ. ಯಾವ ವಿಡಿಯೋ ಏನ್ ಮಾಡಿದ್ನಿ ಅಂತ ಕಾವೇರಿ ಕೂಡ ಮತ್ತೆ ಕೇಳ್ತಾ ಇರ್ತಾಳೆ. ಆದ್ರೆ ನನ್ಗೇನು ಗೊತ್ತಿಲ್ಲ ಲಕ್ಷ್ಮಿ ಅಂತೆಲ್ಲ ಕಾವೇರಿ ಮತ್ತೆ ನಾಟಕ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ. ಆದ್ರೆ ಲಕ್ಷ್ಮಿ ಮಾತ್ರ ಸುಮ್ಮನೆ ಇರೋದಿಲ್ಲ. ಅತ್ತೆ ಹೇಳಿ ಪ್ಲೀಸ್ ಹೇಳಿ ಅದೇನ್ ಮಾಡಿದ್ರಿ ವಿಡಿಯೋ ಅಂತ ಮತ್ತೆ ಅವಳು ಕೈ ಹಿಡ್ಕೊಂಡು ಜೋರಾಗಿ ಎಳ್ದು ಎಳ್ದು ಕೇಳ್ತಾ ಇರ್ತಾಳೆ. ನೀವೇನೋ ಮಾಡಿದ್ದೀರಾ ವಿಡಿಯೋನ ಅಂತ, ಅದರಲ್ಲಿ ಪ್ರತಿಯೊಂದು ಕೂಡ ವಿಡಿಯೋ ಇತ್ತು, ನೀವೇ ಏನೋ ಮಾಡಿ ಏನೋ ಮಾಡಿದ್ದೀರಾ ಅಂತೆಲ್ಲ ಮತ್ತೆ ಕೇಳ್ತಾ ಇರ್ತಾಳೆ. ನನಗೆ ಗೊತ್ತಿಲ್ಲ ಆ ವಿಡಿಯೋನ ಅಂತ ಕಾವೇರಿ ಹೇಳ್ತಾ ಇರ್ತಾಳೆ. ಈ ಕಾವೇರಿ ಮತ್ತೆ ಹೇಳ್ತಾಳೆ, ಈ ಕಾರುಣ್ಯ ಅವಳ ತಲೆಗೆ ಏನ್ ತುಂಬಿದಳೋ ಏನೋ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಕಾರುಣ್ಯ ಮತ್ತೆ ಬರ್ತಾಳೆ. ನೋಡಿ ಕಾವೇರಿ ಅವ್ರಿಗೆ, ಅವಳೇನ್ ಚಿಕ್ಕ ಹುಡುಗಿ ಎಲ್ಲ ನಾನು ಹೇಳ್ತಲ್ಲ ಮಾತು ಕೇಳಲಿಕ್ಕೆ, ಅವಳು ಕೂಡ ಸ್ವಂತ ಬುದ್ಧಿ ಇದೆ, ಅವಳು ಸುಮ್ ಸುಮ್ಮನೆ ಆಗುತ್ತೆಲ್ಲ ಬರೋದಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದೇ ರೀತಿ ನಂಗೆ ಕಾರುಣ್ಯದ ಮಾತು ಕೇಳ್ಕೊಂಡು ನಾನು ಬಂದಿಲ್ಲ ಅಂತೆಲ್ಲ ಅವಳು ಕೂಡ ಹೇಳ್ತಾಳೆ. ಆದ್ರೆ ಲಕ್ಷ್ಮಿ ಮಾತ್ರ ಸುಮ್ಮನೆ ಇರೋದಿಲ್ಲ. ಅತ್ತೆ ನನ್ನ ಕೆಣಕ್ಬೇಡಿ, ಕರೆಕ್ಟಾಗಿ ಹೇಳಿ ಆ ವಿಡಿಯೋ ಏನ್ ಮಾಡಿದ್ರಿ ಅಂತ ಜೋರಾಗಿ ಕೇಳ್ತಾ ಇರ್ತಾಳೆ. ಅದಕ್ಕೆ ಕಾವೇರಿ ಹೇಳ್ತಾಳೆ, ನಿಂಗೇನು ಆಗಿದೆ, ಆ ಕೀರ್ತಿ ಬಂದ್ಬಿಟ್ಟು ಇನ್ಮೇಲೆ ಇಲ್ಸಲದೆಲ್ಲ ಇದ್ ಮಾಡ್ಕೊಂಡಿದ್ದಾಳೆ ಪುಟ, ಇವಳಿಗೆ ಏನೋ ತಲೆ ಕೆಟ್ಟಿದೆ, ಇವಳಿಗೆ ಫಸ್ಟ್ ಟ್ರೀಟ್ಮೆಂಟ್ ಕೊಡ್ಬೇಕು, ಇಲ್ಲಾಂದ್ರೆ ಅವಳು ಸರಿ ಇರೋದಿಲ್ಲ ಅಂತೆಲ್ಲ ಪುಟ್ಟನ್ಗೆ ಕಾವೇರಿ ಹೇಳ್ತಾ ಇರ್ತಾಳೆ. ಆದ್ರೆ ಲಕ್ಷ್ಮಿ ಮಾತ್ರ ನೋಡತ್ತೆ, ಇಲ್ಲಿ ಯಾವ ಕೀರ್ತಿನೂ ಇಲ್ಲ ಎಂಥದ್ದಿಲ್ಲ, ಲಕ್ಷ್ಮಿನೇ ಕೇಳ್ತಾ ಇರೋದು. ಆ ವಿಡಿಯೋ ನಾನು ನೋಡಿದ್ದೀನಿ ಪ್ರತಿಯೊಂದು ಕೂಡ, ನೀವೇನೋ ಮಾಡಿದಿರಾ ಹೇಳ್ತಿರೋ ಇಲ್ವಾ ಅಂತೆಲ್ಲ ಮತ್ತೆ ಲಕ್ಷ್ಮಿ ಕೇಳ್ತಾಳೆ. ಹಾಗಿದ್ರೆ ನೀವು ಹೇಳಲ್ವಾ ಹೇಳಲ್ವಾ ಅಂದ್ಬಿಟ್ಟು ಅವಳಿಗೆ ಸಿಟ್ಟು ಬರುತ್ತೆ. ಸಿಟ್ಟು ಬಂದ ತಕ್ಷಣ ಅಲ್ಲಿಂದ ಆ ಕ್ಯಾಮ್ರಾ ಇಟ್ಬಿಟ್ಟು ಅಡುಗೆ ಮನೆಗೆ ಓಡಿ ಓಡಿ ಹೋಗ್ತಾಳೆ. ಅದ ಪ್ರತಿಯೊಬ್ಬರು ಕೂಡ ಅವಳ ಹಿಂದೆ ಹೋಗ್ತಾಳೆ. ಲಕ್ಷ್ಮಿ ಏನ್ ಮಾಡ್ತಿದ್ಯಾ, ನಿಂಗೆ ಏನ್ ಬೇಕು ಅಂತೆಲ್ಲ ಅವ್ರ ಹಿಂದೆನೆ ಪ್ರತಿಯೊಬ್ಬರು ಕೂಡ ಹೊಡೋಗ್ತಾರೆ. ಅಲ್ಲಿ ತಕ್ಷಣ ಲಕ್ಷ್ಮಿ ಚಾಕು ತಗೊಂಡು ಕಾವೇರಿ ಕತ್ತತ್ರ ಹಿಡ್ಕೊಂತಾಳೆ. ಹೇಳ್ತಿರೋ ಇಲ್ವೋ ಹೇಳ್ತಿರೋ ಇಲ್ಲ ಅಂದ್ಬಿಟ್ಟು ಆ ಕಾವೇರಿ ಕತ್ತತ್ರ ಬಂದು ಆ ಒಂದು ಚಾಕು ಹಿಡ್ಕೊಂಡು ನಿಂತಿರ್ತಾಳೆ. ತಕ್ಷಣ ಇಲ್ಲಿ ಪ್ರತಿಯೊಬ್ಬರು ಕೂಡ ಏ ಲಕ್ಷ್ಮಿ ಏನ್ ಮಾಡ್ತಿದ್ಯಾ ಏನ್ ಮಾಡ್ತಿದ್ಯಾ ಅಂತ ಪ್ರತಿಯೊಬ್ರು ಕೂಡ ತಡಿಯಕ್ ಬರ್ತಾರೆ. ಆದ್ರೆ ಲಕ್ಷ್ಮಿ ಮಾತ್ರ ಬಿಡೋದಿಲ್ಲ. ಅತ್ತೆ ನಿಜ ಹೇಳಿ ನಿಜ ಹೇಳಿ ಅಂತ ಅವಳು ಕತ್ರತ್ತ ಚಾಕು ಹಿಡ್ಕೊಂಡು ನಿಂತಿರ್ತಾಳೆ. ಇದಿಷ್ಟು ಈ ಸಂಚಿಕೆ ನಡೆಯುವ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.